ಶಾಸಕ ಬಸನಗೌಡ ದದ್ದಲ್ಗೆ ಬಂಧನ ಭೀತಿ ಇದೆ. ದದ್ದಲ್ ಬಂಧನಕ್ಕೆ ಇಡಿ ಅಧಿಕಾರಿಗಳು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಇಡಿ ಅಧಿಕಾರಿಗಳಿಗೆ ಸಿಗದೆ ಎಸ್ಐಟಿ ವಿಚಾರಣೆಗೆ ಹಾಜರಾಗಿದ್ದಾರೆ ದದ್ದಲ್. ಬೆಂಗಳೂರಿನ ಎಸ್ಐಟಿ ಕಚೇರಿಗೆ ಬಂದಿದ್ದಾರೆ ಶಾಸಕ ದದ್ದಲ್. ವಾಲ್ಮೀಕಿ ಹಗರಣದಲ್ಲಿ ದದ್ದಲ್ಗೂ ಕೂಡ ಈಗ ಬಂಧನ ಭೀತಿ ಎದುರಾಗಿದೆ. ಇಡಿ ದಾಳಿ ವೇಳೆ ದದ್ದಲ್ ನಿವಾಸದಲ್ಲಿ ಮಹತ್ವದ ದಾಖಲೆಗಳು ಲಭ್ಯವಾಗಿದೆ. ಕೋಟ್ಯಾಂತರ ರೂಪಾಯಿ ವ್ಯವಹಾರದ ದಾಖಲೆ ಪತ್ತೆಯಾಗಿದೆ. ದದ್ದಲ್ ಮನೆಯಲ್ಲಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆಸಿದಂತಹ ಒಂದಷ್ಟು ದಾಖಲೆ ಪತ್ರಗಳೇನಿದೆ ಅದು ಪತ್ತೆಯಾಗಿದೆ. ಆಸ್ತಿ ಖರೀದಿಯ ಪತ್ರ, ಬ್ಯಾಂಕಿನ ದಾಖಲೆ, ಬಾಂಡ್ಗಳು ಇವೆಲ್ಲವನ್ನ ಇಡಿ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಹಗರಣ ಸಮಯದಲ್ಲಿ ಕೋಟ್ಯಾಂತರ ಮೌಲ್ಯದ ಆಸ್ತಿ ಖರೀದಿಯಾಗಿದೆ. ಮಗ ತ್ರಿಶೂಲ್ ನಾಯಕ್ ಹೆಸರಲ್ಲಿ ಜಮೀನು ಖರೀದಿ ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಗಳು ಸಿಕ್ಕಿದೆ, ದಾಖಲೆ ಪತ್ರ. ಇಡಿ ದಾಳಿ ವೇಳೆ ಜಮೀನು ಖರೀದಿಯ ದಾಖಲೆ ಪತ್ತೆಯಾಗಿದೆ. ದಾಖಲೆಯನ್ನ ಕೈಯಲ್ಲಿ ಹಿಡಿದು ದದ್ದಲ್ ವಿಚಾರಣೆ ನಡೆಸಿದ್ದಾರೆ ಇಡಿ ಅಧಿಕಾರಿಗಳು. ನಾಲ್ಕು ಎಕರೆ ಮೂವತ್ತೊಂದು ಗುಂಟೆ ಜಮೀನನ್ನ ಶಾಸಕ ದದ್ದಲ್ ಖರೀದಿ ಮಾಡಿದ್ದಾರೆ. ಆ ಜಮೀನು ಮಗ ತ್ರಿಶೂಲ್ ನಾಯಕ್ ಹೆಸರಲ್ಲಿದೆ. ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇದ್ರಿ ಮಹತ್ವದ ದಾಖಲೆ ಪತ್ರ. ಇದೇ ದಾಖಲೆ ಪತ್ರಗಳೇ ಇಡಿ ಅಧಿಕಾರಿಗಳ ಕೈ ಸೇರಿರೋದು. ಇದನ್ನ ಮುಂದೆ ಇಟ್ಕೊಂಡೇ ದದ್ದಲ್ಗೆ ಪ್ರಶ್ನೆ ಮಾಡ್ತಿದ್ದಾರೆ ಇಡಿ ಅಧಿಕಾರಿಗಳು. ನಾಲ್ಕು ಎಕರೆ ಮೂವತ್ತೊಂದು ಗುಂಟೆ ಜಮೀನು ಶಾಸಕ ದದ್ದಲ್ ಖರೀದಿ ಮಾಡಿರೋದು ಮಗನ ಹೆಸರಲ್ಲಿ. ಹಗರಣದ ಸಮಯದಲ್ಲಿ ಕೋಟ್ಯಾಂತರ ಮೌಲ್ಯದ ಆಸ್ತಿ ಖರೀದಿ ಮಾಡಿದ್ದಾರೆ ಅಂತ ಈಗ ಅಧಿಕಾರಿಗಳಿಗೂ ಅನುಮಾನ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ ಇಪ್ಪತ್ತೇಳಕ್ಕೆ ಜಮೀನು ಮ್ಯೂಟೇಷನ್ ಮಾಡಿಸಿದ್ದಾರೆ ದದ್ದಲ್. ಜಮೀನು ಖರೀದಿಗೆ ಹಣದ ಮೂಲದ ಬಗ್ಗೆ ಈಗ ಅಧಿಕಾರಿಗಳು ವಿಚಾರಣೆ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜಗನ್ನಾಥ್ ಪೂಜಾರ್ ಸಂಪರ್ಕದಲ್ಲಿದ್ದಾರೆ. ಜಗನ್ನಾಥ್, ನಾಗೇಂದ್ರ ಬಂಧನ ಆಗಿದೆ, ಈಗ ದದ್ದಲ್ಗೂ ಕೂಡ ಬಂಧನದ ಭೀತಿ ಕಾಡ್ತಾ ಇದೆ. ದದ್ದಲ್ ಮನೆಯನ್ನ ಪರಿಶೀಲನೆ ನಡೆಸಿದಂತ ಸಂದರ್ಭದಲ್ಲಿ ಮಹತ್ವದ ದಾಖಲೆ ಅಧಿಕಾರಿಗಳ ಕೈಗೆ ಸಿಕ್ಕಿದೆ. ನಾಲ್ಕು ಎಕರೆ ಮೂವತ್ತೊಂದು ಗುಂಟೆ ಜಮೀನು, ಇದರ ಪೂರ್ವಾಪರಗಳು ಏನ್ ಹಾಗಾದ್ರೆ, ಎಲ್ಲಿಂದ ಬಂತು ಹಣ, ಇದ್ರ ಬಗ್ಗೆ ಪ್ರಶ್ನೆ ಮಾಡೋದಕ್ಕೆ ಹೊರಟಿದ್ದಾರೆ. ಏನ್ ಅಪ್ಡೇಟ್ ಸಿಗ್ತಾ ಇದೆ?
ಶ್ವೇತಾ, ರಾಯಚೂರು ನಗರದ ದದ್ದಲ್ ಅವರ ನಿವಾಸದಲ್ಲಿ ಕಳೆದ ನಲವತ್ತು ಗಂಟೆಗಳ ಕಾಲ ಇಡಿ ಅಧಿಕಾರಿಗಳು ಶೋಧ ಕಾರ್ಯಯನ್ನ ನಡೆಸಿದ್ರು. ದದ್ದಲ್ ಮನೆಯಲ್ಲಿ ಸಿಕ್ಕಂತ ಮಹತ್ವದ ದಾಖಲೆಗಳನ್ನ ಈಗಾಗಲೇ ಇಡಿ ಅಧಿಕಾರಿಗಳು ಸಂಗ್ರಹಿಸಿದ್ದಾರೆ. ಅದರಲ್ಲೂ ಕೂಡ ಬಹುತೇಕವಾಗಿ ಬ್ಯಾಂಕ್ ಪಾಸ್ಬುಕ್ ಆಗಿರ್ಬೋದು, ಮತ್ತೆ ದದ್ದಲ್ ಅವರು ಖರೀದಿ ಮಾಡಿದಂತ ಜಮೀನು ಪತ್ರಗಳು ಕೂಡ ಇಡಿ ಅಧಿಕಾರಿಗಳು ಕೆಲ ದಾಖಲೆಗಳನ್ನ ತಮ್ಮ ಬಳಿ ತೆಗೆದುಕೊಂಡು ಹೋಗಿದ್ದಾರೆ. ಅದರಲ್ಲಿ ಒಂದು ದಾಖಲೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯ ಆಗಿದೆ. ಆ ದಾಖಲೆಯಲ್ಲಿ ಇದೇ ಅಂತಂದ್ರೆ ಇಪ್ಪತ್ತೇಳು ಜೂನ್ ಇಪ್ಪತ್ತೇಳು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅಂತಂದ್ರೆ ಈಗಾಗಲೇ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಕುರಿತಂತೆ ಏನು ತನಿಖೆ ನಡೀತಾ ಇದೆಯೋ ಈ ಒಂದು ತನಿಖೆ ವೇಳೆಯಲ್ಲೇ ದದ್ದಲ್ ಅವರು ರಾಯಚೂರು ಜಿಲ್ಲೆ ಸಿರವಾರ ತಾಲೂಕಿನ ಗಣದಿನಿ ಅನ್ನುವಂತ ಗ್ರಾಮದಲ್ಲಿ ಸರ್ವೆ ನಂಬರ್ ಮೂವತ್ತ್ ಮೂರರಲ್ಲಿ ಆ ನಾಲ್ಕು ಎಕರೆ ಮೂವತ್ತೊಂದು ಗುಂಟೆ ಜಮೀನನ್ನ ಖರೀದಿ ಮಾಡಿದ್ದಾರೆ. ಅದು ಕೂಡ ತಮ್ಮ ಮಗನ ಹೆಸರಿನಲ್ಲಿ ಖರೀದಿಯಾಗಿದೆ, ತ್ರಿಶೂಲ್ ಕುಮಾರ್ ನಾಯಕ್ ಅಂತ. ಆತನ ತ್ರಿಶೂಲ್ ಕುಮಾರ್ ನಾಯಕ್ ಇನ್ನೂ ಇತ್ತೀಚೆಗಷ್ಟೇ ಎಂ ಬಿ ಬಿ ಎಸ್ ಪದವಿಯನ್ನ ಮುಗಿಸಿ ಈಗ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ತಯಾರಿ ನಡೆಸಿದ್ದಾರೆ. ಅವರು ಈ ಒಂದು ಭೂಮಿಯನ್ನ ಹೇಗೆ ಖರೀದಿ ಮಾಡಿದ್ರು, ಅದರ ಆ ಭೂಮಿಯ ಮೂಲ ಏನು ಅನ್ನುವಂಥದ್ದು ಕೂಡ ಇಡಿ ಅಧಿಕಾರಿಗಳು ಆ ದಾಖಲೆಗಳನ್ನ ಇಟ್ಕೊಂಡು ಪರಿಶೀಲನೆಯನ್ನ ನಡೆಸಿದ್ದಾರೆ, ವಿಚಾರಣೆಯನ್ನ ಮುಂದುವರಿಸಿದ್ದಾರೆ. ಇನ್ನಷ್ಟು ದಾಖಲೆಗಳು ಕೂಡ ಇಡಿ ಅಧಿಕಾರಿಗಳಿಗೆ ಕೈ ಸೇರಿದ್ದು, ಆ ಈ ಒಂದು ದಾಖಲೆಗಳಿಗೆ ಸಂಬಂಧಪಟ್ಟಂತೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂತ ಬಸವನಗೌಡ ದದ್ದಲ್ ಅವರು ಸೂಕ್ತವಾದಂತ ಮಾಹಿತಿ ನೀಡಿದ್ರೆ ಅವರ ಬಂಧನ ಆಗೋದು ಅನುಮಾನ. ಆದ್ರೆ ಸೂಕ್ತವಾದಂತ ಮಾಹಿತಿಯನ್ನ ನೀಡದೇ ಇದ್ರೆ ಅವರಿಗೂ ಕೂಡ ಬಂಧನ ಮಾಡುವಂತ ಸಾಧ್ಯತೆ ಕಂಡು ಬರ್ತಾ ಇದೆ ಶ್ವೇತಾ.
ಓಕೆ, ಈಗ ಇಡಿ ಅಧಿಕಾರಿಗಳು ಕೇಳಿದಂತ ಪ್ರಶ್ನೆಗೆ ದದ್ದಲ್ ಅವರಿಂದ ಉತ್ತರ ಆದ್ರೂ ಬರ್ತಿದ್ಯಂತ? ಯಾಕಂದ್ರೆ ನಾಗೇಂದ್ರ ಅವ್ರ ವಿಚಾರಕ್ಕೆ ಬರೋದಾದ್ರೆ ಏನೇ ಪ್ರಶ್ನೆ ಕೇಳಿದ್ರು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ದದ್ದಲ್ ಏನ್ ಮಾಡ್ತಿದ್ದಾರೆ?
ದದ್ದಲ್ ಅವರು ಈಗಾಗಲೇ ಹಲವು ಬಾರಿ ಮಾಧ್ಯಮಗಳಿಗೆ ಆ ಹೇಳಿಕೆಯನ್ನ ನೀಡುವಾಗ ಅವರು ಮೂರು ತನಿಖಾ ಸಂಸ್ಥೆಗಳು ತನಿಖೆ ನಡೆಸ್ತಾ ಇದೆ. ಒಂದು ಇಡಿ ತನಿಖೆ ನಡೆಸ್ತಾ ಇದೆ, ಇನ್ನೊಂದು ಕಡೆ ಎಸ್ ಐ ಟಿ ತನಿಖೆ ನಡೆಸ್ತಾ ಇದೆ, ಮತ್ತೊಂದು ಕಡೆ ಸಿಬಿಐ ಕೂಡ ತನಿಖೆ ನಡೀತಾ ಇದೆ. ಹಾಗಾಗಿ ಮೂರು ತನಿಖೆ ಸಂಸ್ಥೆಗಳ ತನಿಖೆಗೆ ನಾನು ಬದ್ಧವಾಗಿರ್ತೇನೆ. ಅವರು ಎಲ್ಲಾ ಹಂತದ ತನಿಖೆ ಕೂಡ ಮಾಡಬಹುದು. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಂತ ಹಗರಣದಲ್ಲಿ ನನ್ನ ಪಾತ್ರ ಏನೂ ಇಲ್ಲ ಅನ್ನುವಂತ ಮಾತುಗಳು ಕೂಡ ಹೇಳ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ಆ ಇಡಿ ಅಧಿಕಾರಿಗಳು ರಾಯಚೂರು ನಗರದಲ್ಲಿ ಎರಡು ಕಡೆಯಲ್ಲಿ ದಾಳಿ ಮಾಡಿದ್ರು. ಒಂದು ಕಡೆ ಬಸನಗೌಡ ದದ್ದಲ್ ಅವರ ಮನೆ ಮೇಲೆ ಒಂದು ಕಡೆ ದಾಳಿ ಮಾಡಿದ್ರೆ, ಇನ್ನೊಂದು ಕಡೆ ಬಸನಗೌಡ ದದ್ದಲ್ ಅವರ ಮಾಜಿ ಪಿ ಆದಂತ ಪಂಪಣ್ಣ ರಾಠೋಡ್ ಅವರ ಮನೆ ಮೇಲೂ ಕೂಡ ದಾಳಿ ಮಾಡಿದ್ರು. ಯಾಕೆಂದ್ರೆ ಪಂಪಣ್ಣ ರಾಠೋಡ್ ಅವರು ಆ ಪದ್ಮನಾಭ ಅವರಿಂದ ದುಡ್ಡನ್ನ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದಾರೆ ಅನ್ನುವಂತ ಆರೋಪ ಕೂಡ ಕೇಳಿ ಬಂದಿತ್ತು. ಹಾಗಾಗಿ ಈ ಒಂದು ಐವತ್ತು ಲಕ್ಷವನ್ನ ಪಂಪಣ್ಣ ರಾಠೋಡ್ ತೆಗೆದುಕೊಂಡು ಬಂದಿದ್ದಾರೆ ಅನ್ನೋ ಕಾರಣಕ್ಕಾಗಿ ಅವ್ರನ್ನೂ ಕೂಡ ಸುಮಾರು ಹದಿನೈದರಿಂದ ಹದಿನಾರು ಗಂಟೆಗಳ ಕಾಲ ನಿರಂತರವಾಗಿ ವಿಚಾರಣೆ ನಡೆಸಿದ್ರು. ಈಗ ಪಂಪಣ್ಣ ರಾಠೋಡ್ ಅವ್ರನ್ನು ನಿನ್ನೆ ಇಡಿ ಅಧಿಕಾರಿಗಳು ಅವರು ಅಪಾಯಿಂಟ್ಮೆಂಟ್ ಇಂದ ವಶಕ್ಕೆ ಪಡೆದು ಕರ್ಕೊಂಡು ಬಂದು ಆ ದದ್ದಲ್ ಅವರ ಮನೆಯಲ್ಲಿ ಕೂರಿಸಿ ಅಲ್ಲೂ ಕೂಡ ವಿಚಾರಣೆ ನಡೆಸಿದ್ರು. ಹೀಗಾಗಿ ಪಂಪಣ್ಣ ರಾಠೋಡ್ ಅವರು ಏನಾದ್ರೂ ಈ ಒಂದು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಐವತ್ತೈದು ಲಕ್ಷ ರೂಪಾಯಿ ಹಣವನ್ನ ಪಡೆದಿದ್ದು ನಿಜವಾಗಿದ್ರೆ, ಆ ಹಣವನ್ನು ಏನಾದ್ರೂ ದದ್ದಲ್ ಅವರಿಗೆ ತಂದು ತಲುಪಿಸಿದ್ರೆ ಈ ಎಲ್ಲವನ್ನ ಕೂಡ ಇಡಿ ಅಧಿಕಾರಿಗಳು ಪ್ರಶ್ನೆಗಳ ಸುರಿಮಳೆಯನ್ನ ಗೈತಾ ಇದ್ದಾರೆ. ಆದ್ರೆ ಇವತ್ತು ಬಸನಗೌಡ ದದ್ದಲ್ ಅವರು ಇಡಿ ಅಧಿಕಾರಿಗಳಿಗೆ ವಿಚಾರಣೆಗೆ ಸಿಗದೇನೆ ಎಸ್ I T ವಿಚಾರಣೆಯಲ್ಲಿ ಬಸನಗೌಡ ದದ್ದಲ್ ಅವರು ಭಾಗವಹಿಸಿದ್ದು ಇದೆ. Shweta.
Okay, thank you Jagannath ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.